ಸಾಷ್ಟಾಂಗ ನಮಸ್ಕಾರ ಹಾಕಬೇಕು ಅಂತಿದೆ. ಹೀಗಾಗಿ ಎಂಟು ಅಂಗಗಳಿಂದ ಸಹಿತವಾಗಿ ನಮಸ್ಕಾರ ಮಾಡಬೇಕು. ಆ ಎಂಟು ಅಂಗಗಳಲ್ಲಿ ಶಿರಸ್ಸು ಒಂದು. ಉರಸ ಎದೆ ನೆಲಕ್ಕೆ ಹತ್ತಬೇಕು, ಶಿರಸ ತಲೆ ನೆಲಕ್ಕೆ ಹತ್ತಬೇಕು, ದೃಷ್ಟ್ಯ ಕಣ್ಣಿನಿಂದ ಒಂದು ಸಲ ಭಗವಂತನನ್ನ ಅಥವಾ ಗುರುಗಳನ್ನ ಯಾರಿಗೆ ನಮಸ್ಕಾರ ಮಾಡ್ತೀವೋ ಅವರನ್ನು ನೋಡಬೇಕು. ಉರಸ ಶಿರಸ ದೃಷ್ಟ್ಯ ಮನಸ, ಮನಸ್ಸಿನಿಂದ ಅವರ ಗುಣಗಳ ಚಿಂತನೆ ಮಾಡಬೇಕು, ಮಾತಿನಿಂದ ಅವರ ಸ್ತುತಿಯನ್ನು ಮಾಡಬೇಕು, ಭಗವಂತನ ಸ್ತುತಿಯನ್ನ. ಮನಸ ವಚಸ ತಥಾ. ಪದ್ಭ್ಯಾಂ ಕರಾಭ್ಯಾಂ, ಕಾಲು ಕೈ, ಜಾನುಭ್ಯಾಂ ಮೊಳಕಾಲು, ಇವುಗಳೆಲ್ಲ ನೆಲಕ್ಕೆ ಹತ್ತಬೇಕು. ಹೀಗೆ ಆ ಭಗವಂತನ ನಮಸ್ಕಾರ ಮಾಡಿದರೆ ಅದು ಸಾಷ್ಟಾಂಗ ನಮಸ್ಕಾರ ಅಂತ.